ಹಾಯ್, ನಮಸ್ತೆ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆದಷ್ಟು ಜನಕ್ಕೆ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಶ್ರೀ ರಾಘವೇಂದ್ರಾಯ ನಮಃ ಅಂತೇಳಿ ಕಮೆಂಟ್ ಮಾಡಿರಿ. ನಿಮಗೆ ರಾಯರ ಮೇಲಿರೋ ಭಕ್ತಿಯನ್ನು ತಿಳಿಸಿ. ಮತ್ತು ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಕಾಮಧೇನುವನ್ನು ಪ್ರಭುವನ್ನು ಮನದಲ್ಲಿ ನೆನ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಮಂತ. ಏನಂದ್ರೆ ಇವತ್ತಿನ ವಿಷಯ, ಒಬ್ಬರ ಅಮ್ಮಾಗ ಕ್ಯಾನ್ಸರ್ ಅಂತ ಗೊತ್ತಾಗಿತ್ತಂತ. ಅವ್ರಿಗೆ ನಿಜವಾಗ್ಲೂ ತುಂಬ ಹೊಟ್ಟೆ ಪೇನ್ ಆಗ್ತಿತ್ತಂತ. ಆದ್ರೆ ಅವ್ರು ತುಂಬ ನೆಗ್ಲೆಕ್ಟ್ ಮಾಡಿರ್ತಾರೆ. ನೆಗ್ಲೆಕ್ಟ್ ಮಾಡಿ ಹಂಗೆ ಸ್ವಲ್ಪ ಸಣ್ಣ ಪುಟ್ಟ ದವಾಖಾನೆಗಳೆಲ್ಲ ಹೊಟ್ಟೆ ನೋವು ಬಂದಾಗ ಸ ಕಾಮನ್ ಸಣ್ಣ ಪುಟ್ಟ ದವಾಖಾನೆಗೆಲ್ಲ ತೋರಿಸೋದು, ಅಟ್ಟೆ ಸಣ್ಣ ಪುಟ್ಟ ಆಸ್ಪತ್ರೆಗೆ ಹೋಗೋದು, ಟ್ರೀಟ್ಮೆಂಟ್ ತೊಗೊಳ್ಳೋದು, ಬರೋದು, ಈ ಥರ ಮಾಡ್ತಾ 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 ಬರ್ಬರ್ತಾ ಅವರಿಗೆ ತುಂಬ ಹೊಟ್ಟೆ ನೋವು ತುಂಬ ಜಾಸ್ತಿನೇ ಆದಾಗ ಅವಾಗ ಅವರು ದೊಡ್ಡ ಹಾಸ್ಪಿಟಲ್ಗೆ ಹೋಗ್ತಾರಂತ. ಆಮೇಲೆ ಅಲ್ಲಿ ಚೆಕ್ ಮಾಡಿದಾಗ ಗೊತ್ತಾಗುತ್ತೆ ಸ್ಕ್ಯಾನಿಂಗ್ದಲ್ಲಿ ಏನೋ ಹೊಟ್ಟೆಲಿ ಗಂಟಾಗೈತೆ ಅಂಥೇಳಿ. ಆಮೇಲೆ ಅದನ್ನು ಹೋಗಿ ಬೇರೆ ಡಾಕ್ಟರ್ಸ್ ಹತ್ರ ತೋರಿಸಿ ಮತ್ತೆ ಆಪ್ರೇಷನ್ ಮಾಡಿಸ್ಬೇಕು ಅಂತ ಹೇಳ್ತಾರಂತ. ಆಮೇಲೆ ಅಲ್ಲಿ ಆಪ್ರೇಷನ್ ಮಾಡಿಸಿ ಟೆಸ್ಟಿಗೆ ಕಳಿಸಿದಾಗ ಗೊತ್ತಾಗುತ್ತೆ ಅವ್ರಿಗೆ ನಿಜವಾಗ್ಲೂ ಕ್ಯಾನ್ಸರ್ ಐತೆ ಅಂತ. ಅವಾಗ ಅವ್ರಿಗೆ ತುಂಬ ಕೈಕಾಲು ನಿಂತೋಗಂಗೆ ಆಗ್ಬಿಡತ್ತೆ. ಯಾಕಪ್ಪ ಅಂದ್ರೆ ಮನೆಗೆ ಒಂದು ತಾಯಿ ಎಷ್ಟೊಂದು ಮುಖ್ಯ ಅಂತ ಎಲ್ಲರಿಗೂ ಗೊತ್ತೈತಿ. ತಾಯಿ ಮಕ್ಕಳಿಗೆ ಮತ್ತು ಅವ್ರ ಗಂಡನಿಗೆ ಆ ಮನೆಗೆ ಒಂದು ಆಧಾರ ಸ್ತಂಭ ಅಂತಲೇ ಹೇಳ್ಬೋದು. ಹಾಗಾಗಿ ಅವ್ರಿಗೆ ಆ ರೀತಿ ಆದಾಗ ತುಂಬಾ ಮನೆಯಲ್ಲಿ ತುಂಬ ಎಲ್ಲರೂ ನಿಜಕ್ಕೂ ತುಂಬ ದುಃಖ ಪಡ್ತಾರೆ. ಹಾಗಿರ್ಬೇಕಾದ್ರೆ ಅವರು ಹಾಸ್ಪಿಟಲೆಲ್ಲ ತೋರಿಸ್ತಿರ್ತಾರೆ. ಅಷ್ಟಾಗಲಿ ತುಂಬ ಎಲ್ಲ ಕಡೆ ತೋರಿಸ್ತಾನೆ ಇರ್ತಾರೆ. ಟ್ರೀಟ್ಮೆಂಟು ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ತೊಗೋತಿರ್ತಾರೆ. ಆದರೂ ಸ್ವಲ್ಪ ಊಟ ಎಲ್ಲ ಮಾಡೋಕೆ ಆಗ್ತಾನೆ ಇರೋಂಗಿಲ್ಲ ಅವರಿಗೆ, ಅಷ್ಟೊಂದು ಪ್ರಾಬ್ಲಮ್ ಆಗಿಬಿಟ್ಟಿರ್ತೈತಿ. ಅವಾಗ ಅವ್ರಿಗೆ ಮನ್ಸಿಗೆ ಬಂದದ್ದು ಒಂದಿನ ರಾಯ ಕಣ್ ಮಲ್ಕೊಂಡಿರ್ಬೇಕಾರೆ ರಾಯಲ್ ರಾಯರು ಕನ್ಸಲ್ಲಿ ಬರ್ತಾರಂತ. ಅವರಿಗೆ ಕನ್ಸಲ್ಲಿ ಬಂದು ಹೇಳ್ತಾರಂತ, ನಿನ್ಗೆ ನಾ ಏನೂ ಆಗಕ್ಕೆ ಬಿಡೋಂಗಿಲ್ಲ, ಆದ್ರೆ ನೀನು ನನ್ನ ಸೇವೆ ಮಾಡು, ಮತ್ತು ನಾನಿದ್ದೀನಿ ನಿನ್ನ ಜೊತೆ ಅಂಥೇಳಿ ರಾಯರ ಕನ್ಸಲ್ಲಿ ಬಂದು ಹೇಳ್ತಾರಂತ. ನಸುಕಿನ ಜಾವದಾಗ ಮುಂಜಾನೆಯಲ್ಲಿ ರಾಯರ ಕನ್ಸಿನಾಗ ಬಂದು ಏನೋ ಹೇಳಿದ್ರು, ನಮ್ಗೆ ಏನೋ ಕನ್ಸು ಬಿದ್ದರು ಎಲ್ಲ ನಿಜ ಆಗತ್ತೆ ಅಂಥೇಳಿ ಹಿಂದಿನಿಂದ ಬಂದ ನಡ್ದಂತ ಹೇಳಿದಂಥ ಒಂದು ರೂಢಿಯ ಮಾತದ. ಹಂಗಿರ್ಬೇಕಾದ್ರೆ ರಾಯರು ಬಂದು ಆ ಥರ ಹೇಳಿದಾಗ ನಿಜವಾಗ್ಲೂ ಅಮ್ಮ ಕಣ್ಬಿಟ್ಟು ನೋಡಿದಾಗ ತುಂಬ ಶಾಕ್ ಆಗ್ತಾರೆ. ಯಾ ಹೆಂಗೆ ಏನು ಆಕೆಗೆ ನಿಜವಾಗ್ಲೂ ಅವರು ರಾಯರಂತನ ಗೊತ್ತಿರಂಗಿಲ್ಲ, ಯಾವ ದೇವ್ರು ಇರ್ಬೋದು ಈ ಥರ ಇದ್ರಲ್ಲ, ಕ ಕೇಸರಿ ಕಲರ್ ಬಟ್ಟೆ ಹಾಕೊಂಡಿದ್ರು, ಹಣೆ ಮೇಲೆ ತಿಲಕ, ಕೊರಳಲ್ಲಿ ಜ ಮಾಲೆ ಇತ್ತು, ಇವ್ರು ಯಾವ ದೇವರು ಅಂತ ಕನ್ಫ್ಯೂಸ್ ಆಗಿರ್ತಾಳೆ ಆಕೆ, ಗೊತ್ತೇ ಇರಂಗಿಲ್ಲ ಆ್ಯಕ್ಚುಲಿ. ಹಂಗೆ ಆಕಿ ಅವತ್ತಿನ ದಿನ ಹಾಸ್ಪಿಟಲ್ಗೆ ಹೋಗ್ಬೇಕಾರೆ ಏನಾಗತ್ತಂದ್ರೆ ಅಚಾನಕ್ಕಾಗಿ ಮಠದ ಮುಂದೆನೇ ಹೋಗ್ತಾಳೆ ಹೋಗ್ತಿರ್ತಾಳೆ. ದಿನ ಆಕಿ ನೋಡೇ ಇರಂಗಿಲ್ಲ ಅಷ್ಟೊಂದು ಆ ಗಮನ ಕೊಟ್ಟು. ಅಲ್ಲಿ ಫೋಟೋ ಹಾಕಿರ್ತಾರಂತ. ಅವಾಗ ಹೇಳ್ತಾಳೆ ಮಗಳಿಗೆ, ಮೊದಲು ಹೇಳ್ತಾಳೆ ಬೆಳಿಗ್ಗೆ ಎದ್ದ ಕೂಡಲೇ ನನಗೆ ಈ ಥರ ಯಾರೋ ಕನ್ಸಲ್ಲಿ ಬಂದು ಈ ಥರ ಹೇಳಿದರು ಸೇವೆ ಮಾಡು ಅಂಥೇಳಿ, ಆದರೆ ಯಾರಂತ ನನಗೆ ಗೊತ್ತಾಗಲಿಲ್ಲ, ನಾ ಯಾವತ್ತೂ ನೋಡೋಕೆ ಹೋಗಿಲ್ಲ ಅಂತ ಅಂತಾರಂತ. ಹಂಗಿರ್ಬೇಕಾದ್ರೆ ಅಲ್ಲಿ ನೋಡಿದಾಗ ಹೇ ಇವರ ನನ್ನ ಕನ್ಸಾಗ ಬಂದಿದ್ದು, ಇವರ ನನ್ಗೆ ಅಂತ ಹೇಳಿದಾಗ ಅವ್ರು ಆಕೆ ಅವಾಗ ನೋಡಿ ಹೇಳ್ತಾಳೆ ಮಗಳ, ಇಲ್ಲ ಇವರು ರಾಯರು, ರಾಯರಿಗೆ ಸೇವೆ ಮಾಡಿದವ್ರಿಗೆ ಎಲ್ಲರಿಗೂ ಒಳ್ಳೇದಾಗಂತ ಹೇಳ್ತಾರೆ, ನೋಡು ನಮ್ಮ ಮಠಕ್ಕೆ ಹೋಗಿ ಬರೋಣ ಬಾ ಅಂತೇಳಿ ಮಠಕ್ಕೆಲ್ಲ ಕರ್ಕೊಂಡು ಹೋಗಿ ಅಲ್ಲಿರೋ ಮಂತ್ರಾಕ್ಷತೆ ಆಮೇಲೆ ಮತ್ತು ಪ್ರಸಾದ ಎಲ್ಲ ತೊಗೊಂಡು ಬರ್ತಾರಂತ. ತೊಗೊಂಡು ಬಂದು ನಿಜವಾಗ್ಲೂ ಅಲ್ಲಿ ಬರ್ಬೇಕಾರೆ ಫೋಟೋನು ತೊಗೊಂಬಂದು ಅವರು ದಿನ ರಾಯರಿಗೆ ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡ್ತಾರಂತ.
ಆವಾಗ ಅವರು ಸ್ಟಾರ್ಟ್ ಮಾಡಿದಾಗ ನಿಜವಾಗ್ಲೂ ತುಂಬ ದಿನದಿಂದ ಮಾಡಕತ್ತಾರ. ಸ್ಟಾ ಪೂಜೆ ಎಲ್ಲ ಮಾ ಚೆನ್ನಾಗೇ ಮಾಡ್ತಿರ್ತಾಳೆ ಆಕೆ ಅಮ್ಮ. ಆಕಿಗೆ ಆರಾಮಾದ್ರೆ ಸಾಕಾಗಿರ್ತೈತೆ. ಹಂಗೆ ಹಂಗಿರ್ಬೇಕಾದ್ರೆ ನಿಜವಾಗ್ಲೂ ತುಂಬ ಇಷ್ಟಪಟ್ಟು ಕಷ್ಟಪಟ್ಟು ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡ್ತಾಳೆ. ಸ್ಟಾರ್ಟ್ ಮಾಡೋಣ ಹಂಗೆ ಉಪವಾಸ ಎಲ್ಲ ಮಾಡೋಕೆ ಆಗ್ತಿರಂಗಿಲ್ಲ ಆಕೆಗೆ, ಟ್ರೀಟ್ಮೆಂಟ್ ಇರೋದ್ರಿಂದ, ಹಂಗೆ ಟ್ಯಾಬ್ಲೆಟ್ ಇರೋದ್ರಿಂದ. ಆದ್ರೆ ಉಪವಾಸ ಈ ಥರ ಟ್ರೀಟ್ಮೆಂಟ್ ಯಾರ್ಯಾರು ತೊಗೋತಿದ್ರೆ, ಟ್ಯಾಬ್ಲೆಟ್ ಯಾರಾದ್ರು ಕಂಟಿನ್ಯೂ ಇದ್ದರೆ ಯಾರೂ ಉಪವಾಸ ಮಾಡಿದ್ದು ಮತ್ತು ಏನೂ ರಾಯರಿಗೆ ಮುಟ್ಟಂಗಿಲ್ಲ ಅಂತ ಹೇಳ್ತಾರೆ. ಅಂಥವ್ರು ಆದಷ್ಟು ಉಪವಾಸ ಎಲ್ಲ ಬೇಡ, ಹಣ್ಣು ಹಂಪಲು ತಿನ್ಕೊಂಡು ಚೆನ್ನಾಗಿ ರಾಯರ ಒಂದು ಮನಸ್ಸಲ್ಲಿ ಸದಾ ನಿಧಾನ ನೆನ್ ನೆನ್ಕೋತಿದ್ರೆ ರಾಯರು ಖಂಡಿತ ಒಳ್ಳೇದು ಮಾಡ್ತಾರೆ, ಹೆದರಬೇಡ್ರಿ. ಹಂಗಿರ್ಬೇಕಾದ್ರೆ ಆಕಿ ತುಂಬ ನೆನೆಸ್ತಿರ್ತಾಳೆ. ಹಂಗಿರ್ಬೇಕಾದ್ರೆ ಆಕಿ ಮಗಳು ಅಮ್ಮನಿಗೋಸ್ಕರ ವ್ರತ ಎಲ್ಲ ಮಾಡ್ತ ಮಾಡಿ ಮಂತ್ರಾಲಯಕ್ಕೆ ಹೋಗಿ ಮೃತ್ತಿಕಾ ಪ್ರಸಾದನ ತಂದು ಅವ್ರ ಅಮ್ಮನಿಗೆ ಕೊಡ್ತಾಳಂತ. ನಿಜವಾಗ್ಲೂ ಅಂತಂದ ಬಳಿಕ ಅವರು ಮತ್ತೊಮ್ಮೆ ಬೇಡ್ಕೊಂಡು ಹೋಗ್ತಾರಂತ, ರಾಯರೇ ಈ ಸಲ ಸ್ವಲ್ಪ ಆರಾಮಾಗಲಿ, ಊಟ ಮಾಡೋ ಥರ ಆಗಲಿ ರಾಯರೇ ಅಂಥೇಳಿ ಕೇಳ್ಕೊಂಡು ಹಾಸ್ಪಿಟಲ್ಗೆ ಹೋಗೋಣ, ಮೊದಲಿನ್ಕಿಂತಲೂ ಇವಾಗ ಸ್ವಲ್ಪ ರಿಕವರಿ ಆಗಿರ್ತಾರೆ, ಅದ್ರ ಬಳಿಕ ನೀವೆಲ್ಲ ಊಟ ಮಾಡ್ಬೋದು ಅಂತ ಹೇಳ್ತಾ ಇರ್ತಾರೆ ಡಾಕ್ಟ್ರ್. ನಿಜವಾಗ್ಲೂ ತುಂಬ ಖುಷಿ ಆಗ್ತೈತೆ ಅಂತ. ಊಟ ಎಷ್ಟೊಂದು ಆಧಾರ ಒಬ್ರು ಮನುಷ್ಯಾಗಂತ ಗೊತ್ತಾ ಇರ್ತೈತಿ. ಹಂಗಿರ್ಬೇಕಾದ್ರೆ ಮುಂದೆ ಬರ್ಬರ್ತಾ ಊಟ ಮಾಡ್ತಾ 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 ಅವರಿಗೆ ಮುಂದೆ ಊಟ ಮಾಡ್ಕೊಂಡು ಚೆನ್ನಾಗಿ ಮತ್ತೆ ಮೊದಲಿನ ಥರನೇ ಗಟ್ಟಿ ಗಟ್ಟಿ ಆಗ್ತಾರೆ. ಆದ್ರೆ ಬರ್ಬರ್ತಾ ಅದು ಅವ್ರಿಗೆ ರೋಗನ ಇತ್ತು ಅನ್ನೋ ಥರ ಏನೂ ಇರಂಗಿಲ್ಲ, ಸಿಮ್ಟಮ್ಸ ಇರಂಗಿಲ್ಲ ಅವ್ರಿಗೆ, ಎಲ್ಲ ರಿಕವರ್ ಆಕೋತ ಬರ್ತೈತೆ ಅಂತ ನಿಜವಾಗ್ಲೂ ಅವರು ತುಂಬ ಆರಾಮಾಗಿ ಬಿಡ್ತಾರೆ. ಹಂಗೆ ಇದನ್ನೆಲ್ಲ ಕೇಳ್ದಾಗ ನಿಜವಾಗ್ಲೂ ರಾಯರ ಪವಾಡ ತುಂಬ ದೊಡ್ಡದು ಅನ್ಸತ್ತೆ. ತೊ ಮೊನ್ನೆ ಸೊ ಒಂದು ವಿಡಿಯೋ ನೋಡ್ತಿದ್ದೆ ನಾನು, ಅವ್ರಮ್ಮ ಆ್ಯಕ್ಚುಲಿ ಕೈಯಲ್ಲಿ ಏನಪ್ಪ ಅಂದರೆ ನಡ್ಯಕ್ಕೆ ಬರಂಗಿಲ್ಲ, ವಾಕರ್ ಹಿಡ್ಕೊಂಬಂದಿದ್ರು. ಅವರು ಹೇಳ್ತಾಯಿದ್ರು, ನಿಜವಾಗ್ಲೂ ನಂಗೆ ಕ್ಯಾನ್ಸರ್ ಆಗಿತ್ತು, ನಾನು ರಾಯರ ಸೇವೆ ಮಾಡಿದ ಬಳಿಕ ನಾನು ಕ್ಯಾನ್ಸರ್ ಇದೆ ಅನ್ನೋದನ್ನು ಮರೆತು ಬಿಟ್ಟೇನಿ ಅಂಥೇಳಿ ಮೊನ್ನೆ ಮೊನ್ನೆ ನಾನು ನೋಡಿದ ವಿಡಿಯೋ ಇದು. ತುಂಬ ದಿನದ ಹಿಂದೆ ಆಗಿರುವಂಥದ್ದು ಒಂದು ಸ್ಟೋರಿ ಇದೆ. ಆದ್ರೆ ಮೊನ್ನೆ ಮೊನ್ನೆ ಒಂದು ವಿಡಿಯೋ ನೋಡಿದೆ ನಾನು, ನಿಜವಾಗ್ಲೂ ತುಂಬ ಖುಷಿ ಆಗತ್ತೆ. ರಾಯರು ಏನೋ ಆರೋಗ್ಯ ಸಮಸ್ಯೆ ಇದ್ದರೂ ರಾಯರಿಗೆ ಸೇವೆ ಮಾಡಿದವ್ರಿಗೆ ಎಲ್ರಿಗೂ ಒಳ್ಳೇದಾಗೈತಿ. ಆದಷ್ಟು ನೀವು ಎಲ್ಲರೂ ಏನೋ ಸಮಸ್ಯೆ ಇದ್ದರೂ ಒಳ್ಳೇದಾಗಲಿ ಆಗತ್ತೆ, ಟೈಮ್ ಬರಬೇಕು, ಕಾಲ ಬರಬೇಕು, ಅದು ಬರೋ ತನಕ ನೀವು ವೇಟ್ ಮಾಡಿರಿ, ಖಂಡಿತ ಒಳ್ಳೇದಾಗೇ ಆಗತ್ತೆ. ರಾಯರಿದ್ದಾರೆ, ಎಲ್ಲ ನೋಡ್ತಿರ್ತಾರೆ, ನೋಡ್ಕೋತಾರೆ, ಎಲ್ಲ ಚಲೋ ಮಾಡೇ ಮಾಡ್ತಾರೆ. ಸೊ ವಿಡಿಯೋನ ಫುಲ್ ನೋಡಿದವ್ರು ಎಲ್ಲರೂ ತುಂಬ ತುಂಬ ಧನ್ಯವಾದಗಳು. ಅಷ್ಟು ಆದಷ್ಟು ಜನಕ್ಕೆ ವಿಡಿಯೋನ ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆದಷ್ಟು ಜನಕ್ಕೆ ಶೇರ್ ಮಾಡಿರಿ, ನಿಮ್ಮ ಕೈಲಾದಷ್ಟು ಜನಕ್ಕೆ ತಲುಪಿಸ್ರಿ. Thank you so much. ಮತ್ತು ಶ್ರೀ ರಾಘವೇಂದ್ರ ನಮಃ ಅಂತ ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡ್ರಿ.